Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವರ್ಣಗೌರಿ ವ್ರತವನ್ನು ಅಥವಾ ಸ್ವರ್ಣಗೌರಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಭಾದ್ರಪದ ಮಾಸದಲ್ಲಿ ಬರುವಂತಹ ಮೊದಲನೇ ಹಬ್ಬ ಈ ಗೌರಿ ಹಬ್ಬ. ಗೌರಿ ಹಬ್ಬ ಅಂತಂದರೆ ಹೆಣ್ಣು ಮಕ್ಕಳಿಗೆಲ್ಲ ಒಂದು ವಿಶೇಷ ಸಂಭ್ರಮ ಅಂತ ಹೇಳ್ಬೋದು. ಈ ಸ್ವರ್ಣಗೌರಿ ವ್ರತವನ್ನು ಯಾರು ಆಚರಣೆ ಮಾಡ್ತಾರೋ ಅಂಥವರಿಗೆ ಧನಕನಕಗಳು ಹೆಚ್ಚಾಗಿ ಅವರ ಸೌಮಂಗಲಿತನ ಶಾಶ್ವತವಾಗಿ ಉಳಿಯುತ್ತೆ ಅಂತ ನಂಬಿಕೆ ಇದೆ. ಕೆಲವರು ಸ್ವರ್ಣಗೌರಿ ವ್ರತವನ್ನು ಗೌರಿ ಮೂರ್ತಿಯನ್ನು ತಗೊಂಡು ಬಂದು ಪೂಜೆ ಮಾಡಿದ್ರೆ, ಇನ್ನು ಕೆಲವರು ಈ ರೀತಿ ಕಳಸದಲ್ಲಿ ಗೌರಿಯನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತಾರೆ. ಎರಡು ರೀತಿಯಲ್ಲಿಯೂ ಕೂಡ ನೀವು ಗೌರಿ ಹಬ್ಬವನ್ನು ಅಥವಾ ಗೌರಿ ವ್ರತವನ್ನು ಆಚರಣೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಮೂರ್ತಿಯನ್ನು ತಗೊಂಡು ಬಂದಿಟ್ಟು ಪೂಜೆ ಮಾಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ಕಳಸದಲ್ಲಿ ಯಾವ ರೀತಿ ಗೌರಿಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನೀವು ಮೂರ್ತಿ ತೊಗೊಂಡು ಬಂದಿಟ್ಟರೂ ಕೂಡ ಅದೇ ರೀತಿ ಮಾಡಬೇಕಾಗತ್ತೆ. ಮೊದಲಿಗೆ ಒಂದು ಪೀಠವನ್ನು ಇಟ್ಕೊಂಡು ಅದ್ರ ಮೇಲೆ ರಂಗೋಲಿಯನ್ನು ಹಾಕಿದ್ದೀನಿ. ಅನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವಿಂದ ಪೂಜೆ ಮಾಡಿಕೊಂಡು ಅನಂತರ ಕಳಸದ ಬಿಂದಿಗೆಯನ್ನು ಆ ಅಕ್ಕಿಯ ಮೇಲೆ ಇಟ್ಟು ಕಳಸದ ಒಳಗಡೆ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ಹಾಕಿ ಒಂದು ನಾಣ್ಯವನ್ನು ಕೂಡ ಹಾಕಬೇಕು. ಅನಂತರ 5 ವೀಳ್ಯದೆಲೆ ಆಗಲಿ ಅಥವಾ ಒಂದು ರೆಕ್ಕೆ ಮಾವಿನ ಎಲೆ ಆಗಲಿ ಇಟ್ಟು ಅನಂತರ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಇಡಬೇಕು. ಅನಂತರ ನೀವು ಬೇಕಿದ್ರೆ ಸೀರೆಯನ್ನು ಉಡಿಸ್ಬೋದು ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರವನ್ನು ಮಾಡ್ಬೋದು. ಗೌರಿ ಮುಖವಾಡ ಇದ್ದರೆ ಗೌರಿ ಮುಖವಾಡನೂ ಕೂಡ ಹಾಕ್ಬೋದು. ಹಾಗೆ ನಿಮ್ಮ ಹತ್ರ ಇರುವಂಥ ಒಡವೆಗಳನ್ನು ಕೂಡ ನೀವು ತೊಳೆದು ಬಿಟ್ಟು ಹಾಕ್ಬೋದು. ಗೌರಿ ಮುಖವಾಡಕ್ಕೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಸ್ವರ್ಣಗೌರಿ ವ್ರತದಲ್ಲಿ ಅಥವಾ ಗೌರಿ ಪೂಜೆಯಲ್ಲಿ ಬಾಗಿನ ಇಡೋದು ಬಹಳನೇ ವಿಶೇಷ. ಅದರಲ್ಲೂ ಮೊರದ ಬಾಗಿನವನ್ನು ಇಡಬೇಕು. ಮೊರದ ಬಾಗಿನವನ್ನು ಇಡೋದಾದರೆ ಗೌರಿಗೆ ಅಂತ ಹೊಸ ಒಂದು ಜೊತೆ ಮರವನ್ನು ತೊಗೊಂಡು ಬಂದು ನೀಟಾಗಿ ತೊಳೆದು 4 ಮೂಲೆಗೂ ಅರಿಶಿಣವನ್ನು ಹಚ್ಚಿ ಅನಂತರ ಅದರೊಳಗಡೆ ಇಡುವಂಥ ವಸ್ತುಗಳನ್ನೆಲ್ಲ ಇಟ್ಟು ಬಾಗಿನವನ್ನು ತಯಾರು ಮಾಡಿ ದೇವರ ಬಲಭಾಗದಲ್ಲಿ ಇಡಬೇಕಾಗತ್ತೆ. ಅನಂತರ ಇಲ್ಲಿ ಅಲಂಕಾರವನ್ನು ತೋರಿಸ್ತಾ ಇದ್ದೀನಿ. 2 ದೀಪಗಳನ್ನು ಹಚ್ಕೊಂಡು ದೀಪಗಳಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂವಿಂದ ಅಲಂಕಾರ ಮಾಡಿ ಗೌರಿ ದೇವಿಗೂ ಕೂಡ ಹೂವಿನ ಹಾರವನ್ನು ಹಾಕಬೇಕು, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಅನಂತರ ನೈವೇದ್ಯಕ್ಕೆ ಅಂತ ಚಿಗಿಳಿ ತಂಬಿಟ್ಟನ್ನು ಮಾಡ್ಬೋದು ಅಥವಾ ಒಬ್ಬಟ್ಟನ್ನು ಮಾಡ್ಬೋದು, ಹಾಲು ಹಣ್ಣನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಬೆಲ್ಲದಿಂದ ಬೇಳೆಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು ಸರಳವಾಗಿ. ಇನ್ನು ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು ಅಥವಾ ಅರ್ಶಿಣದಿಂದ ಮಾಡಿರುವಂಥ, ಸಗಣಿಯಿಂದ ಮಾಡಿರುವಂಥ ಗಣಪತಿಯನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಗಣಪತಿ ವಿಗ್ರಹಕ್ಕೂ ಕೂಡ ಅರ್ಶಿಣ, ಕುಂಕುಮ, ಅಕ್ಷತೆ, ಹೂವು, ಗೆಜ್ಜೆ ವಸ್ತ್ರ ಎಲ್ಲವನ್ನು ಕೂಡ ಅರ್ಪಿಸಿ ಅನಂತರ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ಅಂತ ವೀಳ್ಯದೆಲೆ, ಅಡಿಕೆ ಹಾಗೆ ಬಾಳೆಹಣ್ಣನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ಅನಂತರ ನೀವು ಗೌರಿ ಪೂಜೆಯನ್ನು ಮಾಡಬೇಕಾಗತ್ತೆ.
ಗೌರಿ ಹಬ್ಬದ ಮಾರನೇ ದಿವಸ ಗಣೇಶ ಚತುರ್ಥಿ ಇರುತ್ತೆ. ಗಣೇಶ ಹಬ್ಬವನ್ನು ಮಾಡ್ಬೋದು. ಆದರೆ ಯಾವುದೇ ಒಂದು ಪೂಜೆಯಲ್ಲಿ ಮೊದಲು ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೌರಿ ಪೂಜೆಯನ್ನು ಮಾಡ್ತಾಯಿದ್ರು ಕೂಡ ಗಣಪತಿ ಪೂಜೆಯನ್ನು ಮಾಡಿ ಅನಂತರನೇ ನೀವು ಗೌರಿ ಪೂಜೆಯನ್ನು ಮಾಡಬೇಕು. ಇವಾಗ ಗೌರಿ ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಗೌರಿ ಕೆನ್ನೆಗೆ, ಎರಡು ಕೆನ್ನೆಗಳಿಗೂ ಕೂಡ ಅರಿಶಿಣವನ್ನು ಹಚ್ಚಿ ಕುಂಕುಮವನ್ನು ಇಟ್ಟು ಧೂಪವನ್ನು ತೋರಿಸಿ, ನಮ್ಮ ಮನೆಗೆ ಬಂದು ಇವತ್ತು ನೆಲೆಸಮ್ಮ ಅಂತ ಗೌರಿಯನ್ನು ಕೇಳಿಕೊಂಡು ಧೂಪವನ್ನು ತೋರಿಸ್ಬೇಕು. ಅನಂತರ ವಿವಿಧ ಪುಷ್ಪಗಳಿಂದ, ಪತ್ರೆಗಳಿಂದ ಹಾಗೆ ಕುಂಕುಮಾರ್ಚನೆಯನ್ನು ಕೂಡ ನೀವು ಮಾಡ್ಬೋದು. ಪಾರ್ವತಿಯ ಅಥವಾ ಗೌರಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಗೌರಿಯ ಒಂದೊಂದೇ ಹೆಸರುಗಳನ್ನು ಹೇಳ್ತಾ ಉಂಗುರದ ಬೆರಳಿನಲ್ಲಿ ಕುಂಕುಮವನ್ನು ತಗೊಂಡು ಒಂದೊಂದೇ ಚಿಟಿಕೆ ಕುಂಕುಮವನ್ನು ಆ ಎಲೆಯ ಮೇಲೆ ಒಂದು ನಾಣ್ಯವನ್ನು ಇಟ್ಟು ಆ ನಾಣ್ಯದ ಮೇಲೆ ಅರ್ಚನೆ ಮಾಡ್ತಾ ಹೋಗಬೇಕು. ಈ ಕುಂಕುಮ ಬಹಳನೇ ವಿಶೇಷವಾದಂಥದ್ದು, ವಿಶೇಷ ಶಕ್ತಿ ಉಳ್ಳಂಥದ್ದು. ಪ್ರತಿನಿತ್ಯ ನೀವು ಹಣೆಗೆ ಕುಂಕುಮವನ್ನು ಇಡುವಾಗ ಈ ಕುಂಕುಮವನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಅನಂತರ ನೈವೇದ್ಯವನ್ನು ಮಾಡಬೇಕು. ಮತ್ತೊಂದು ಸಲ ಧೂಪವನ್ನು ಮಾಡಿ, ಧೂಪ ಮಾಡಿದ ನಂತರ ಕಾಯನ್ನು ಒಡೆದು ನೈವೇದ್ಯ ಮಾಡಬೇಕು. ಹಾಗೆ ನೈವೇದ್ಯಕ್ಕೆ ನೀವು ಏನೇನು ಇಟ್ಕೊಂಡಿರ್ತೀರೋ, ಚಿಗಿಳಿ ತಂಬಿಟ್ಟಾಗ್ಬೋದು, ಒಬ್ಬಟ್ಟಾಗ್ಬೋದು, ಹಣ್ಣುಗಳಾಗ್ಬೋದು, ಎಲ್ಲವುದನ್ನು ಕೂಡ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಅನಂತರ 1 ಅಥವಾ 3 ಅಥವಾ 5 ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕು. ಅದಾದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ಗೌರಿ ಹಬ್ಬವನ್ನು ಅಥವಾ ಗೌರಿ ವ್ರತವನ್ನು ಮಾಡಿರೋವಂಥವ್ರು ಕೈಗೆ ಕಂಕಣವನ್ನು ಕಟ್ಕೋಬೇಕಾಗತ್ತೆ. 16 ಎಳೆ 16 ಗಂಟುಗಳು ಉಳ್ಳಂಥ ಗೌರಿ ದಾರವನ್ನು ಕೈಗೆ ಕಟ್ಕೊಂಡು ಅನಂತರ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಎಲ್ಲ ಆದ ನಂತರ ಗೌರಿಗೆ ಅಂತ ಇಟ್ಟಿರುವಂಥ ಬಾಗಿನ ಏನಿದೆ ಆ ಬಾಗಿನನ ಗೌರಿಗೆ ಅರ್ಪಿಸ್ಬೇಕು. ಬಾಗಿನದಲ್ಲಿ ಅಲಂಕಾರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳಿರುತ್ತೆ. ಜೊತೆಗೆ ಬೇಳೆಗಳು, ಕಾಳುಗಳು, ದಕ್ಷಿಣೆ, ಬಳೆಗಳು ಎಲ್ಲವೂ ಇರುತ್ತೆ. ಅದನ್ನೆಲ್ಲದನ್ನು ಕೂಡ ದೇವಿಗೆ ಬಾಗಿನ ಅರ್ಪಿಸಿ ಆ ಬಾಗಿನವನ್ನು ತೆಗೆದು ತೋರಿಸ್ಬೇಕು ಒಂದ್ಸಲ ಏನೇನಿದೆ ಅಂತ. ಬಾಗಿನವನ್ನು ಅರ್ಪಿಸಿದ ನಂತರ ಕೊನೆಯದಾಗಿ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು, ಅಂದರೆ ದೃಷ್ಟಿ ಆರತಿ. ಆರತಿಯ ಹಾಡನ್ನು ಹೇಳ್ಕೊಂಡು ಆರತಿ ಮಾಡಿದ ನಂತರ 3 ಜನ ಅಥವಾ 5 ಜನ ಮುತ್ತೈದೆಯರನ್ನ ಕರೆದು ಅವ್ರಿಗೂ ಕೂಡ ಬಾಗಿನವನ್ನು ಕೊಡಬೇಕು ಅರ್ಶಿನ ಕುಂಕುಮದ ಸಮೇತ. ಇನ್ನು ಬಂದಿರೋಂಥ ಮುತ್ತೈದೆಯರಿಗೆ ಪಾನಕ, ಕೋಸಂಬರಿ ಹಾಗೆ ಚಿಗಿಳಿ ತಂಬಿಟ್ಟನ್ನು ಕೊಟ್ಟು ಕಳಿಸಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಗೌರಿ ಹಬ್ಬದ ದಿವಸ. ಈ ರೀತಿಯಾಗಿ ಸರಳವಾಗಿ ನೀವು ಗೌರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗತ್ತೆ. ನೀವು ಗೌರಿಯನ್ನು ಈ ರೀತಿ ಕಳಸದಲ್ಲಿ ಸ್ಥಾಪನೆ ಮಾಡಿ ಪೂಜೆ ಆದರೂ ಮಾಡ್ಬೋದು, ಅಥವಾ ವಿಗ್ರಹವನ್ನು ಅಂದರೆ ಮೂರ್ತಿಯನ್ನು ತೊಗೊಂಡು ಬಂದಿಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಸೇಮ್ ಪ್ರೊಸೀಜರಲ್ಲಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ತುಂಬ ಜನ ಗೌರಿ ಹಬ್ಬದ ದಿವಸ ಗೌರಿಯನ್ನು ಕೂರಿಸ್ದೆ ಗಣೇಶ ಹಬ್ಬದ ದಿವಸನೇ ಎರಡು ಅಂದರೆ ಗೌರಿ ಗಣೇಶ ಎರಡನ್ನೂ ಕೂಡ ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೋದಾ ಅಂತ ಕೇಳ್ತೀರಾ. ವ್ರತವನ್ನು ಮಾಡೋರು ಸ್ವರ್ಣಗೌರಿ ಹಬ್ಬದ ದಿವಸನೇ ಮಾಡಬೇಕು. ನೀವು ಜಸ್ಟು ಪೂಜೆಯನ್ನು ಮಾಡ್ತೀರಾ, ಏನು ವ್ರತವನ್ನು ಮಾಡೋದಿಲ್ಲ, ಸುಮ್ಮನೆ ಪೂಜೆಯನ್ನು ಮಾಡ್ತೀರಾ ಅನ್ನೋರು ಗಣೇಶ ಹಬ್ಬದ ದಿವಸನೇ ಗೌರಿ ಪೂಜೆಯನ್ನು ಕೂಡ ಮಾಡ್ಬೋದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೌರಿ ಹಬ್ಬ ಅಂದರೆ ಸ್ವರ್ಣಗೌರಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.